ಏಯ್, ಫೋನ್ ಮಾಡಿ. ನಾವು ಬಂದು ಇಷ್ಟೊತ್ತಾದರೂ ಅವ್ರು ಬರಲೇ ಇಲ್ವಲ್ಲೇ?
ಈ ಬಾರಿ ಒಳಗಡೆ ಹೋಗಿ ಸ್ಟೇಷನ್ ನೋಡ್ದಂಗಾಗುತ್ತೆ, ಹಂಗೆ ನೋಡ್ಕೊಂಡು ಬರೋಣ ಅವ್ರನ್ನ ಕರ್ಕೊಂಡು.
ಮತ್ತೆ ಆಂಟಿ, ನಿನ್ನ ತಮ್ಮ?
ಅಮ್ಮ, ನೀನು ಇವನು ಇಲ್ಲೇ ಇರ್ರಿ, ನಾವು ಒಳಗಡೆ ಹೋಗಿ ಕರ್ಕೊಂಡು ಬರ್ತೀವಿ, ಆಯ್ತಾ? ಹ್ಞೂ, ನಾನು ಬರ್ತೀನಿ. ಕೂತಿ, ನೀನೆಲ್ಲ ಕಡೆ ನಾನು ಬರ್ತೀನಿ ನಾನು ಬರ್ತೀನಿ ಅನ್ಬೇಡ, ಸುಮ್ಮನೆ ನಿಂತ್ಕೊಳ್ಳೋ. ಅಮ್ಮ ಒಂದೇ ಇರುತ್ತೆ ಇಲ್ಲಿ, ಅಮ್ಮನ ಜೊತೆ ನಿಂತ್ಕೋ. ನಾನು ಇವಳು ಕರ್ಕೊಂಡು ಬರ್ತೀವಿ. ಇಲ್ಲ ಅಂದ್ರೆ ಮನೆಗೆ ಹೋಗೋಣ ನಡೀರಿ, ಯಾವುದು ಬೇಡ. ರೀನಾ, ಎಲ್ಲೂ ಹೋಗೋದು ಬೇಡ, ಒಂದು ಫೋನ್ ಮಾಡು, ಅವರೇ ಬರ್ತಾರೆ. ಹೊರಗಡೆ ಅದೇನದು ಒಳಗಡೆ ಹೋಗೋದು, ಅವ್ರೇನು ಡ್ಯೂಟಿಲಿ ಇರ್ತಾರೋ ಯಾರ್ಯಾರು ಇರ್ತಾರೋ ಏನೋ. ಬೇಡ, ನೀವಿಬ್ರು ಒಳಗಡೆ ಹೋಗಬೇಡಿ, ಸುಮ್ಮನೆ ಫೋನ್ ಮಾಡ್ರಿ, ಬರ್ತಾನೆ ರಾಕೇಶ.
ಓಹೋ, ಇವರೆಲ್ಲ ಬಂದ್ಬಿಟ್ಟಿದ್ದಾರೆ, ನನಗೋಸ್ಕರ ಕಾಯ್ತಾ ಇದ್ದಾರೆ ಏನೋ ಪಾಪ. ಒಂದು ಫೋನ್ ಮಾಡೋಕ್ಕಾಗ್ಲಿಲ್ವಾ? ಅಯ್ಯೋ, ಇವರೆಲ್ಲ ಆಚೆ ನಿಲ್ಸಿದ್ದೀನಲ್ಲ. ಹಲೋ ಆಂಟಿ, ರೀನಾ, ಮೌನ, ಚಿಂಟು ಇಲ್ಲಿದ್ದೀನಿ, ಬಂದೆ ಬಂದೆ, ಒಂದು ನಿಮಿಷ.
ಸುಮ್ಮನೆ ಯಾರು ಹೋಗೋದು ಬೇಡ, ಅವನೇ ಬಂದ ನೋಡು.
ಹಲೋ ಆಂಟಿ, ಬಂದು ತುಂಬ ಹೊತ್ತಾಯ್ತಾ? ಈಗ ಬಂದೆ, ನಡೀರಿ ಹೋಗೋಣ. ನಾನಲ್ಲಿ ಸೀಟ್ ಬುಕ್ ಮಾಡಿದ್ದೀನಿ, ಮುಂದೆ ಐತಲ್ಲ ಅದೇ ಹೋಟ್ಲಿಗೆ ನಡೀರಿ.
ಏಯ್, 5 ಸ್ಟಾರ್ ಹೋಟ್ಲು, ಐಸ್ ಕ್ರೀಮ್ ಎಲ್ಲ ತಿನ್ಬೋದು, ನನಗೆ ಎಷ್ಟು ಬೇಕೋ ಅಷ್ಟು. ಏಯ್, ಡೀಸೆಂಟಾಗಿ ಇರಬೇಕು, ಏನು ತಿಂದಿಲ್ಲ ಅನ್ನೋ ಥರ ಆಡಬಾರ್ದು, ಆಯ್ತಾ? ನಾನು ಏನು ಹೇಳ್ತೀನೋ ಅದನ್ನ ಮಾತ್ರ ಮಾಡು. ಅಧಿಕ ಪ್ರಸಂಗತನೆಲ್ಲ ಮಾಡಿದ್ರೆ ಇನ್ನೊಂದ್ಸರಿ ಕರ್ಕೊಂಡು ಬರಲ್ಲ.
ಹಲೋ ಆಂಟಿ, ಬಂದು ತುಂಬ ಹೊತ್ತಾಯ್ತಾ?
ಏ, ಏನಿಲ್ಲ ಬಿಡಪ್ಪ, ನಾವ್ ಹಿಂಗ್ ಬಂದ್ವಿ, ನೀನು ಹಂಗೆ ಬಂದೆ. ಅದ್ರಲ್ಲೇನು ಕೆಲಸ ಆದ್ಮೇಲೆ ಫಸ್ಟ್ ಕೆಲಸ ನೋಡ್ಬೇಕು, ಆಮೇಲೆ ನಾವೆಲ್ಲ. ಸರಿ, ಏನೋ ನೀನು ಒತ್ತಾಯ ಮಾಡಿದೆ ಅಂತ ಬಂದೆ. ನನ್ಗೆ ನೀವೆಲ್ಲ ಇಷ್ಟ ಆಗಲ್ಲ, ನನ್ಗೇನಿದ್ರು ನಮ್ಮ ಮನೇಲಿ ಮಾಡಿದ್ದೇ ಆಗತ್ತೆ. ಇಷ್ಟೆಲ್ಲ ಯಾಕಪ್ಪ ಆರ್ಡರ್ ಮಾಡಕ್ ಹೋದೆ? ಹಾ, ಯಾವ್ದಾದ್ರು ಒಂದು ಚಿಕ್ಕ ಹೋಟ್ಲಿಗೆ ಕರೆದಿದ್ರೆ ಆಗಿರೋದು, ಒಂದು ಕಾಫಿ ಗಿಫಿ ಕುಡ್ಕೊಂಡು ಹೋಗಿದ್ರೆ ಆಗಿರೋದು.
ಏನು ಆಂಟಿ ಕೇಳ್ತೀರಾ? ಮನೆಗೆ ಬಂದರೆ ನೀವು ಹಂಗೆ ಕಳಿಸ್ಬಿಡ್ತೀರಾ ನನ್ನ? ಏನು ಮಾಡಿದ್ರು ತಿಂದೇ ಹೋಗಬೇಕು ಅಂತೀರಾ, ಹಠ ಹಿಡಿತೀರಾ. ಅದಕ್ಕೆ ನಾನು ಒಂದು ಟೈಮ್ ಆದರೂ ನಿಮ್ಗೆ ಈ ಥರ ಟ್ರೀಟ್ ಕೊಡಿಸ್ಲಿಲ್ಲ ಅಂದರೆ ಹೆಂಗಂಟಿ? ಬರೀ ನಾನೇ ಋಣ ಹೊತ್ಕೊಂಡ್ಬಿಡ್ಲಾ? ನಾನು ಋಣ ತೀರ್ಸೋದು ಬೇಡವಾ ನಿಮಗೆ?
ಅಪ್ಪ, ನಂಗಂತೂ ಹೊಟ್ಟೆ ತುಂಬೋಯ್ತು, ನನ್ಗಿನ್ನೇನು ಬೇಡ.
ಮುದ್ದು ಮರಿ, ನಿನಗಿನ್ನೂ ಚಾಕ್ಲೇಟ್ ಕೊಟ್ಟು ತಂದಿದ್ದೀನಿ. ಎಷ್ಟು ದೊಡ್ಡ ಚಾಕ್ಲೇಟ್ ಗೊತ್ತಾ? ಅದು ಕೊಟ್ಟಿದ ತಕ್ಷಣ ನಿನ್ಗೆ ಹಸಿವು ಮತ್ತೆ ಸ್ಟಾರ್ಟ್ ಆಗಿಬಿಡುತ್ತೆ.
ಏನಪ್ಪ ನೋಡು, ಎಷ್ಟೊಂದು ಫುಡ್ ಮಿಕ್ಬಿಡ್ತು. ಹಾ, ಕೇಳ್ಬಿಟ್ಟು ಆರ್ಡರ್ ಮಾಡ್ಬೇಕು, ಫಸ್ಟೇ ಯಾಕೆ ಆರ್ಡರ್ ಮಾಡಿದೆ? ಇದೆಲ್ಲ ಇವಾಗ ವೇಸ್ಟ್ ಆಗುತ್ತೆ ಅಲ್ವಾ?
ಇಲ್ಲ ಇಲ್ಲ ಆಂಟಿ, ವೇಸ್ಟ್ ಆಗಲ್ಲ. ನಾನು ಆಗಲೇ ವ್ಯವಸ್ಥೆ ಮಾಡಿದ್ದೀನಿ. ಇದು ಉಳಿದಿದ್ದೆಲ್ಲ ಯಾರಿಗಾದ್ರೂ ಹಸ್ತಿರೋರಿಗೆ ಕೊಡ್ತಾರೆ, ಪ್ಯಾಕ್ ಮಾಡಿ ಕೊಡ್ತಾರೆ ಆಂಟಿ. ಈ ಊರಲ್ಲಿ ಆ ಥರ ಎಲ್ಲ ಇದೆ.
ಓ ಹೌದಾ, ಸರಿಯಪ್ಪ. ನೋಡು, ತುಂಬಾ ಸಂತೋಷ ಆಯ್ತು. ಈ ತರ ಇರಬೇಕು. ಉಳ್ದಿದ್ನ ಅಂದ್ರೆ ನಾವು ಹಾಕೊಂಡ್ ಬಿಟ್ಟಿರೋದೆಲ್ಲ ಅಲ್ಲ, ನಾವು ಉಳ್ಸಿರೋದ್ನ ಒಬ್ರು ತಿನ್ನೋ ವ್ಯಕ್ತಿ ಕೊಟ್ರೆ ಅದು ಅವ್ನ ಹೊಟ್ಟೆ ಆದ್ರೂ ತುಂಬುತ್ತೆ, ಇಲ್ಲ ಅಂದ್ರೆ ವೇಸ್ಟ್ ಮಾಡಬಾರ್ದು. ಅದೇ ಅಪ್ಪ.
ರೀನಾ, ನೀನು ತುಂಬ ಲಕ್ಕಿ ಕಣೆ, ಇಂಥವ್ರನ್ನ ಪಡೀತಾ ಇದೀಯ. ಛೇ, ಆ ಚಾನ್ಸ್ ನನಗೆ ಮಿಸ್ ಆಗೋಯ್ತಲ್ಲ ಅಂತ ಅಷ್ಟೇ.
ಸುಮ್ಮನೆ ರೇ, ಕೊರಗ್ಬೇಡ. ನಂಗಂತೂ ಭಾರಿ ಸಂತೋಷ ಆಯ್ತಪ್ಪ, ತುಂಬಾ ಖುಷಿ ಆಯ್ತು. ನಂಗೂ ಅಷ್ಟೇ ಮಮ್ಮಿ, ನಂಗೂ ತುಂಬಾ ಇಷ್ಟ ಆಯ್ತು. ಹೊಟ್ಟೆ ಫುಲ್ ಓಡಾಗೈತೆ. ಇನ್ನು ನಾಳೆ ಬೆಳಗ್ಗೆವರೆಗೂ ನಾನು ಏನು ತಿನ್ನ. ಇಷ್ಟೆಲ್ಲ ಯಾಕೆ ಖರ್ಚು ಮಾಡಕ್ ಹೋದ್ರಿ ನೀವು? ಓಹೋ, ಯಾರು ಹೇಳ್ತಾ ಇದ್ದಾರೆ ನೋಡಪ್ಪ ಈ ಮಾತನ್ನ.
ಹ್ಞೂ ಆಂಟಿ, ರೀನಾ ಏನು ಫುಡ್ಡಿ ಅಲ್ವಲ್ಲ, ಅವಳು ಎಷ್ಟು ಬೇಕೋ ಅಷ್ಟೇ ತಿಂದ್ಬಿಟ್ಟು ನೋಡಿ ಎಷ್ಟು ಡಯಟ್ ಫಾಲೋ ಮಾಡ್ತಾಳೆ. ಇವತ್ತೇ ಒಂದು ಸ್ವಲ್ಪ ಜಾಸ್ತಿನೇ ತಿಂದಳು ಅಂತ ಅನಿಸುತ್ತೆ.
ಹೌದಾ? ಹಂಗಂದ್ರೆ ನನಗೂ ಖುಷಿ ಆಯ್ತಪ್ಪ. ಈ ಥರ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಅದೇ ಸಂತೃಪ್ತಿ ಅಲ್ವಾ ಆಂಟಿ?
ಹೂನಪ್ಪ, ಎಲ್ಲರೂ ದಿನಕ್ಕೆ ಒಂದ್ಸರಿ ಆದರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಆರೋಗ್ಯದ ದೃಷ್ಟಿಯಿಂದಲೂ ಮತ್ತೆ ಬಾಂಧವ್ಯದ ದೃಷ್ಟಿಯಿಂದಲೂ ಒಳ್ಳೆಯದು ರಾಕೇಶ. ನೀನು ನಿಮ್ಮ ಅಪ್ಪ ಅಮ್ಮನ ತುಂಬಾ ಮಿಸ್ ಮಾಡ್ಕೊಂತೀಯಲ್ವಾ? ಆ ಥರ ಅನಿಸ್ದಾಗೆಲ್ಲ ನಮ್ಮ ಮನೆಗೆ ಬರಪ್ಪ, ಯಾವುದು ಸಂಕೋಚ ಇಟ್ಕೊಂಬೇಡ. ನೀನು ನಿನ್ನ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ ಆಯ್ತು ರಾಕೇಶ.
ರೀನಾ, ನಿಮ್ಮಮ್ಮ ಕ್ಲೀನ್ ಬೋಲ್ಡ್. ಇನ್ನು ನಿನ್ನ ತಮ್ಮನೂ ಇಷ್ಟ ಅಂತ ಅನಿಸುತ್ತೆ ಚಾಕ್ಲೇಟ್ ಕೊಟ್ಟಾದ್ಮೇಲೆ. ಇನ್ನು ನಿಮ್ಮಪ್ಪ, ನಿಮ್ಮಮ್ಮ ಹೆಂಗಾದ್ರೂ ಮಾಡಿ ಒಪ್ಪಿಸ್ತಾರೆ. ಇನ್ನು ನಿಂದು, ನೀನಂತೂ ಮೌನಂ ಸಮ್ಮತಿ ಲಕ್ಷಣಂ. ಇನ್ನೇನು P P P P P P ಡುಮ್ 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 ಅಲ್ವೇನೆ?
ತರ್ಲೆ, ಸುಮ್ಮನಿರೆ, ಅಮ್ಮ ಕೇಳಿಸ್ಕೊಂಡ್ರೆ ಬೈತಾರ ಆಮೇಲೆ. ಅಣ್ಣ, ಊಟ ಚೆನ್ನಾಗಿತ್ತಲ್ವೇನೆ? ತುಂಬಾ ಒಳ್ಳೆಯವರು ಅಂತ ಅನ್ಸುತ್ತಲ್ವಾ? ನಾನು ಅದೇ ಆಸೆ ಪಟ್ಕೊಂಡಿರೋದು ಕಣೆ. ನನಗೆ ಈ ಅಡುಗೆ ಮಾಡೋದು ಈ ಥರ ಎಲ್ಲ ತುಂಬಾ ಇಷ್ಟನೇ ಆಗಲ್ಲ. ನಾನೇನಿದ್ರು ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಂಡು ತಿನ್ನೋದು ಅಂದ್ರೇನೆ ನನಗೆ ಇಷ್ಟ. ಏನಂತೀಯ?
ಆದರೆ ಅವರು ಆ ಥರ ಇಲ್ಲ ಅಂತ ಅನಿಸುತ್ತೆ ರೀನಾ. ಅವರೇನೋ ಒಂದು ಸರಿ ಎರಡು ಸರಿ ತಿನ್ಬೋದು, ಮನೆ ಊಟನೇ ತುಂಬ ಇಷ್ಟಪಡ್ತಾರೆ ಅಂತ ಅನಿಸುತ್ತೆ. ನೋಡು, ಅವರು ನಿಮ್ಮಮ್ಮನಿಗೆ ಎಷ್ಟು ಹೊಗಳ್ತಾ ಇದ್ರು ಮನೆ ಅಡುಗೆನೇ ಚಂದ ಅಂತ ಎಲ್ಲ. ನೀನು ಸ್ವಲ್ಪ ಅಡುಗೆ ಮಾಡೋದು ಕಲ್ತ್ಕೊಂಬಿಡು.
ಹ್ಞೂ, ಬರುತ್ತಲ್ಲ ನನಗೆ ಮ್ಯಾಗಿ ಮಾಡೋಕ್ಕೆ.
ಅಪ್ಪ, ಇವಾಗ ಸ್ವಲ್ಪ ಸಮಾಧಾನ ಆಯಿತು. ಅವ್ರಿಗೆಲ್ಲರಿಗೂ ಒಂದು ಟ್ರೀಟ್ ಕೊಡಿಸ್ದೆ, ಅವರು ಖುಷಿಯಿಂದ ಮನೆಗೆ ಹೋದರು. ಇನ್ನು ಆಂಟಿ ಅಂತೂ ಏನೂ ಹೇಳಂಗಿಲ್ಲ, ಅವರು ನನ್ನ ಕಡೆನೇ. ಇನ್ನು ಅವನು ಚಾಕ್ಲೇಟ್ ಕೊಟ್ಟರೆ ಅವನು ನನ್ನ ಕಡೆನೇ. ರೀನಾ ಅಂತೂ ಒಪ್ಕೊಂಡಿದ್ದಾಳೆ. ಅದು ಹೆಂಗಂದ್ರೆ ಗೊತ್ತಲ್ಲ, ಅವಳು ನಾನು 2 ದಿವಸ ಊರಿಗೆ ಹೋದಾಗೆ ಫೋನ್ ಮಾಡೋದು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತೆಲ್ಲ ಹೇಳಿದ್ಲು. ಇನ್ನು ಅಂಕಲ್ ಹೇಗಿದ್ದಾರೆ ಏನು ಅಂತ ನಾನು ಇಲ್ಲಿವರೆಗೂ ನೋಡಿಲ್ಲ. ಆಂಟಿನ ಕೇಳಿ ತಿಳ್ಕೊಬೇಕು. ಆಂಟಿನೇ ಒಂಚೂರು ಇದು ಮಾಡಿದ್ರೆ ಅವರೇ ಅಂಕಲ್ನ ಒಪ್ಪಿಸ್ತಾರೆ. ನಾನಂತೂ ಇನ್ನು 100% ಅವ್ರ ಮನೆ ಅಳಿಯಾನೆ. ಏನಂತೀರಾ ಫ್ರೆಂಡ್ಸ್? ಸರಿ, ಇವತ್ತಿಗೆ ಇಷ್ಟು ಸಾಕು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಬಾಯ್. ಗೊತ್ತಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಬ್ಲಾಗ್ಸ್ನ ನೋಡಿ. Thank you for watching my blogs.